Hi friends, welcome back to my channel. ಇವತ್ತು ನಾನು ಒಂದು ಸ್ವೀಟ್ ರೆಸಿಪಿ ಮಾಡ್ತೇನೆ. ಇನ್ನು ಹಬ್ಬ ಎಲ್ಲ ಬರ್ತದಲ್ಲ, ಗಣೇಶ ಚತುರ್ಥಿ, ಚ ಅಷ್ಟಮಿ ಅದೆಲ್ಲ ಬರ್ತದಲ್ಲ, ಆವಾಗೆಲ್ಲ ವರಮಹಾಲಕ್ಷ್ಮಿಗೆಲ್ಲ ಇದು ಸ್ವೀಟ್ ಮಾಡಿ ನಾವು ದೇವರಿಗೆ ಇಡ್ಬೋದು. ನಾನು ಅದಕ್ಕೊಂದು ತೆಂಗಿನಕಾಯಿಯಿಂದ ಸ್ವೀಟ್ ಮಾಡೋದು, ಕೊಬ್ಬರಿ ಮಿಠಾಯಿ ಅಂತ. ನಾವಿದು ಸಣ್ಣದಂದರೆ ಒಂದು ಸೆವೆಂತ್ ಏಯ್ತ್ ಸ್ಟ್ಯಾಂಡರ್ಡಲ್ಲೆಲ್ಲ ಇರುವಾಗ ನಮಗೆ ಅಕ್ಕನವರೆಲ್ಲ ಮಾಡಿ ಕೊಡ್ತಿದ್ರು ಈ ರೆಸಿ ಈ ತಿಂಡಿ. ಅದೇ ಒಂದು ಈಗ ನೆನಪಾಯಿತು. ನಾವೆಲ್ಲ ಸ್ಕೂಲಲ್ಲಿ ಬರುವಾಗ ಅದು ರೆಡಿ ಆಗ್ತಿತ್ತು ಕೊಬ್ಬರಿ ಮಿಠಾಯಿ, ನನಗೆ ತುಂಬ ಇಷ್ಟ. ಅದಕ್ಕೆ ನಾನು ಸಹ ಒಂದು ಮಾಡುವಂತ. ನಾವು ಮೊನ್ನೆ ದೇವಸ್ಥಾನಕ್ಕೆ ಹೋಗಿದ್ದೇವೆ, ಅಲ್ಲಿ ತುಂಬ ತೆಂಗಿನಕಾಯಿ ಇತ್ತು, ನಾವು ದೇವರಿಗೆ ಕೊಟ್ಟದ್ದು. ಅದರಲ್ಲಿ ಈಗ ಮಾಡೋದು. ಕೆಲವರು ಎಂತ ಮಾಡ್ತಾರೆ ಗೊತ್ತುಂಟ, ಇದರದ್ದು ಮೇಲಿದ್ದು ಮಾತ್ರ ವೈಟ್ ಕಲರ್ ಮಾತ್ರ ತುರಿದು ಹಾಕ್ತಾರೆ. ನಾನದು ಎಂತ ಸಹ ಇಲ್ಲ, ನಾನು ಫುಲ್ ತುರಿದು ಹಾಕಿದ್ದೇನೆ. ಇದನ್ನೀಗ ಯಾಕೆ ಗೊತ್ತುಂಟ, ತುರ್ ಅದರಲ್ಲೇ ಟೇಸ್ಟ್ ಇರುವುದು. ಕೆಲವು ಮೇಲೆದಕ್ಕಿಂತ ಅದರ ಹೀಗೆ ಇದು ಬರ್ತದಲ್ಲ, ಕೆಲವರು ವೈಟ್ ಫುಲ್ ವೈಟ್ ಮಾತ್ರ ಅಲ್ಲ. ನಾನು ಇದನ್ನು ಸಹ ಇದು ಮಾಡಿದ್ದೇನೆ ನೋಡಿ, ತುರಿದಿದ್ದೇನೆ. ಹಾಗೆ ಈಗ ಇದನ್ನು ಉಂಟಲ್ಲ ಗ್ರೈಂಡ್ ಮಾಡೋದಲ್ಲ, ಪುಡಿ ಮಾಡಿ ಬರಬೇಕು. ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರಿಗೆ ಹಾಕೊಂಡು ಪುಡಿ ಮಾಡ್ಕೊಂಡು ಬರುವ ನಾವು. ಸ್ವಲ್ಪ ಸ್ವಲ್ಪನೇ ಹಾಕಿ, ತುಂಬ ತುಂಬ ಹಾಕಿದರೆ ಆಗುದಿಲ್ಲ, ಅದು ಗ್ರೈಂಡ್ ಇದು ಪುಡಿ ಆಗುದಿಲ್ಲ. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಹಾಕಿದ್ದೇನೆ. ನಾನು ಸಣ್ಣ ಜಾರ್ ತಗೊಂಡದ್ದು, ಅದರಲ್ಲೇ ಮಾಡುದು. ಈಗ ಎಲ್ಲವನ್ನು ಸಹ ಪುಡಿ ಮಾಡಿ ಬಂದಮೇಲೆ ಸಿಗ್ತೇನೆ ನಿಮಗೆ. ನೋಡಿ, ಪುಡಿ ಮಾಡ್ಕೊಂಡು ಬಂದೆ. ಹೀಗೆ ಪುಡಿ ಆದರೆ ಸಾಕು, ಹೀಗೆ ತರಿ ತರಿಯಾಗಿ ಸ್ವಲ್ಪ. ಇದನ್ನೀಗ ನಾನು ಎಲ್ಲ ಇದಕ್ಕೆ ಹಾಕ್ತೇನೆ. ಈಗ ಮಾತ್ರ ನಾವು ಮೆಷರ್ಮೆಂಟಲ್ಲಿ ಮಾಡಲಿಕ್ಕಿದ್ದು ನಮಗೆ, ಯಾಕಂದರೆ ಉಂಟಲ್ಲ ಎಷ್ಟು ತೆಂಗಿನಕಾಯಿಗೆ ಎಷ್ಟು ಬೆಲ್ಲ ಹಾಕಬೇಕಂತ ನಾನೀಗ ಹೇಳ್ತೇನೆ. ನಾನು ಬೆಲ್ಲದ ಕೊಬ್ಬರಿ ಮಿಠಾಯಿ ಮಾಡೋದು. ಕೆಲವರು ಸಕ್ಕರೆಯಿಂದ ಸಹ ಮಾಡ್ತಾರೆ, ಅದು ಬೇಗ ಆಗ್ತದೆ. ನಮಗೆ ಸ್ವಲ್ಪ ಬೆಲ್ಲದ್ರಲ್ಲಿ ಮಾಡುವಾಗ ಒಂದು ಐದು ನಿಮಿಷ ಹತ್ತು ನಿಮಿಷ ಎಕ್ಸ್ಟ್ರಾ ತಗೊಳ್ತದೆ ಅಷ್ಟೇ, ಜಾಸ್ತಿ ಇಲ್ಲ. ಈಗ ನಾನು ಉಂಟಲ್ಲ ಈ ಬೌಲಲ್ಲಿ ಮೆಷರ್ ಮಾಡ್ತೇನೆ. ಒಂದು ಕಪ್ ಆಯಿತು, ಎರಡು ಕಪ್ಪು ಬಂತು ನನಗೆ ಈ ಬೌಲಲ್ಲಿ, ಎರಡು ಕಪ್ ಬಂತು. ಇದಕ್ಕೆ ನಾನು ಎರಡು ಕಪ್ಪು ತೆಂಗಿನಕಾಯಿಗೆ ಒಂದು ಕಪ್ಪು ಬೌ ಒಂದು ಬ ಕಪ್ಪು ಬೆಲ್ಲ ಹಾಕ್ತೇನೆ ಅಷ್ಟೇ. ನಿಮಗೆ ಬೇಕಾದರೆ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕಂತ, ಇದು ಕರೆಕ್ಟ್ ಅಳತೆ. ನಿಮಗೆ ಸ್ವಲ್ಪ ಜಾಸ್ತಿ ಬೇಕಾದರೆ ಸ್ವಲ್ಪ ಜಾಸ್ತಿ ಸಹ ಹಾಕ್ಬೋದು. ನಾವು ಬೆಲ್ಲದಲ್ಲಿ ಮಾಡಿದರೆ ತುಂಬ ಟೇಸ್ಟಿಯಾಗಿ ಬರ್ತದೆ ಸಕ್ಕರೆಗಿಂತ ಸಹ. ನಾನು ಇದಕ್ಕೆ ಇದೇ ಮೆಜರಲ್ಲಿ ಒಂದು ಬೌ ಒಂದು ಬೌಲು ಬೆಲ್ಲ ತಗೊಳ್ತೇನೆ ಈಗ. ನೋಡಿ, ಈಗ ಉಂಟಲ್ಲ ಬೆಲ್ಲವನ್ನು ಮೆಲ್ಟ್ ಮಾಡುವ. ನಾವು ಬೆಲ್ಲದ ಪಾಕ ಮಾಡುವುದಲ್ಲ, ಬೆಲ್ಲವನ್ನು ಮೆಲ್ಟ್ ಮಾಡುದು. ಇದಕ್ಕೆ ನಾನು ಉಂಟಲ್ಲ ಒಂದು ಬೌಲು ಇದು ತಗೊಂಡೆಲ್ಲ, ಬೆಲ್ಲ ತಗೊಂಡೆಲ್ಲ. ಈಗ ಇದನ್ನು ಹಾಕುದು ಇದಕ್ಕೆ.
ಮತ್ತು ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕಬೇಕು, ತುಂಬ ಹಾಕುದಲ್ಲ, ಒಂದು ಎರಡು ಸ್ಪೂನ್ ಅಷ್ಟೇ. ಇದು ನಮಗೆ ಮೆಲ್ಟ್ ಆದರೆ ಸಾಕು, ಪಾಕ ಎಲ್ಲ ಎಂತ ಸಹ ಬೇಡ, ಮೆಲ್ಟ್ ಆದರೆ ಸಾಕು. ನೀವು ಡೈರೆಕ್ಟ್ ಬೆಲ್ಲವನ್ನು, ಒಳ್ಳೆ ಬೆಲ್ಲ ಆದರೆ ಇದರಲ್ಲಿ ಎಂತಾದರೂ ಕಸ ಇರ್ತದಂತ ನಾನು ಹೀಗೆ ಮೆಲ್ಟ್ ಮಾಡೋದು, ಇಲ್ಲದ್ರೆ ನೀವು ಡೈರೆಕ್ಟ್ ತೆಂಗಿನಕಾಯಿಗೆ ಸಹ ಹಾಕ್ಬೋದು. ನಾನಿದೀಗ ಸ್ವಲ್ಪ ಮೆಲ್ಟ್ ಮಾಡಿ ಅದರಲ್ಲಿ ಎಂತಾದರೂ ಇದ್ದರೆ ಸ್ಟ್ರೈನ್ ಮಾಡಿ ಹಾಕ್ತೇನೆ. ಅದಕ್ಕೆ ತಿನ್ನುವಾಗೆಲ್ಲ ಎಂತಾದರೂ ಕಲ್ಲು ಥರ ಎಲ್ಲ ಇರ್ತದೆ ಇದು ಬೆಲ್ಲದಲ್ಲಿ, ಅದೆಲ್ಲ ಸಿಗಬಾರ್ದಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಮೆಲ್ಟ್ ಮಾಡೋದು. ನೋಡಿ, ಈಗ ಬೆಲ್ಲ ಕರಗಿತು, ಎಲ್ಲ ಇದಾಯಿತು. ಕರಗಿದ್ರೆ ಸಾಕು, ಮತ್ತು ನಿಮಗೆ ಪಾಕ ಎಲ್ಲ ಎಂತ ಸಹ ಬೇಡಲ್ಲ, ಹಾಗಾಗಿ ಈಗ ಅದನ್ನು ಸ್ಟ್ರೈನ್ ಮಾಡ್ತೇನೆ. ಈಗ ನಾನು ಬರ್ಫಿ ಮಾಡಲಿಕ್ಕೆ ಉಂಟಲ್ಲ ಒಂದು ಪ್ಲೇಟ್ ತಗೊಂಡಿದ್ದೇನೆ. ಇದಕ್ಕೆ ನಾನು ಉಂಟಲ್ಲ ಈಗ ಸ್ವಲ್ಪ ತುಪ್ಪ ಹಾಕಿ ಸೆಟ್, ಅದು ತುಪ್ಪ ಹಾಕಿಡಬೇಕು. ಅದು ಸ್ವಲ್ಪ ಹೀಗೆ ತುಪ್ಪ ಸ್ವಲ್ಪ ಹೀಗೆ ಹಾಕಿ ಉಂಟಲ್ಲ ಎಲ್ಲ ಕಡೆ ಸ್ಪ್ರೆಡ್ ಮಾಡಿಡುವ. ಮತ್ತು ನಮಗೆ ಹಾಕಿದ ಮೇಲೆ ಅದು ಮತ್ತೆ ಹಾಕಲಿಕ್ಕೆಲ್ಲ ಆಗೋದಿಲ್ಲ ತುಪ್ಪ ಎಲ್ಲ. ಅದಕ್ಕೆ ಹೀಗಲೇ ಹಾಕಿ ನಾವು ಸೆಟ್ ಮಾಡಿಟ್ಟರೆ, ರೆಡಿ ಮಾಡಿಟ್ಟರೆ ಮತ್ತು ಪಟ ಪಟ ಹಾಕ್ಬೋದು ಅದಕ್ಕೆ. ಈಗ ಇದು ರೆಡಿ ಆಯಿತು. ಇದನ್ನೀಗ ಸೈಡಲ್ಲಿ ಇಡ್ತೇನೆ ನಾನು. ಈಗ ನಾನು ಇದನ್ನು ತೆಂಗಿನಕಾಯಿಯನ್ನು ಸ್ವಲ್ಪ ಹುರಿಬೇಕು. ಹುರಿಯುವುದಂದರೆ ತುಂಬ ಹುರಿಯುವುದಲ್ಲ, ಸ್ವಲ್ಪ ಇದು ಡ್ರೈ ಡ್ರೈ ಆಗಬೇಕು, ಅದಕ್ಕೋಸ್ಕರ. ಅದಕ್ಕೆ ನಾನೀಗ ಒಂದು ಬಾಣಲೆ ತಗೊಂಡಿದ್ದೇನೆ. ಅದೀಗ ಬಿಸಿ ಆದಮೇಲೆ, ಈಗ ಬಾಣಲೆ ಬಿಸಿಯಾಗಿದೆ. ಇದಕ್ಕೆ ನಾನು ಉಂಟಲ್ಲ ಒಂದು ಮೂರು ಟೇಬಲ್ ಸ್ಪೂನು ತುಪ್ಪ ಹಾಕ್ತೇನೆ. ಇದು ಎರಡೇ ಎರಡು ಇಂಗ್ರೀಡಿಯೆಂಟ್ಸಿಂದ ಮಾಡುದು. ಇದಕ್ಕೆ ಈಗ ಇದಕ್ಕೆ ತೆಂಗಿನಕಾಯಿ ಹಾಕ್ತೇನೆ. ತುಂಬ ಹುರಿಲಿಕ್ಕಿಲ್ಲ ಇದನ್ನು, ಸ್ವಲ್ಪನೇ ಪುಡಿ ಪುಡಿ ಆದರೆ ಆಯಿತು. ಇದು ಇದನ್ನು ಲಡ್ಡು ಥರ ಸಹ ಕಟ್ಬೋದು, ಇಲ್ಲದ್ರೆ ನೀವು ಬರ್ಫಿ ಥರ ಸಹ ಮಾಡ್ಬೋದು, ಕಟ್ ಮಾಡ್ಬೋದು. ಈಗ ಒಳ್ಳೆ ಮಿಕ್ಸ್ ಮಾಡುವ ಹೀಗೆ.
ಇದು ಸ್ಪೂನಲ್ಲಿ ಮಾತ್ರ ಹೀಗೆ ಕೈಯಾಡಿಸ್ತಾ ಇರಬೇಕು. ಮೀಡಿಯಮಲ್ಲಿ ಇಡಿ ಗ್ಯಾಸನ್ನು. ಇದು ಬಿಟ್ಟರೆ ತಳ ಹಿಡಿತದೆ. ಅದಕ್ಕೆ ಸ್ವಲ್ಪ ಪುಡಿ ಪುಡಿ ಆದಮೇಲೆ ಇದಕ್ಕೆ ಬೆಲ್ಲವನ್ನು ಹಾಕುವ. ಈಗ ನೋಡಿ, ಇದು ಪುಡಿ ಪುಡಿ ಆಯಿತು ನೋಡಿ. ಹೀಗೆ ಉದುರು ಉದುರಾಗಬೇಕು. ಉದುರು ಉದುರಾಗುವಾಗ ಉಂಟಲ್ಲ, ಈಗ ನಾನು ಸ್ಟ್ರೈನ್ ಮಾಡ್ತೇನೆ ಇದು ಬೆಲ್ಲದ ಇದನ್ನು. ಈಗ ಮಿಕ್ಸ್ ಮಾಡುವ. ಈಗ ಇದು ಫುಲ್ಲು ಡ್ರೈ ಆಗಬೇಕು. ಡ್ರೈ ಆಗುವ ತನಕ ಮಿಕ್ಸ್ ಮಾಡ್ತಾನೆ ಇರಬೇಕು. ಒಂದು ಇಪ್ಪತ್ತು ನಿಮಿಷ ತಾಗ್ತದೆ. ನಾವು ಬೆಲ್ಲ ಸಕ್ಕರೆಯಿಂದ ಮಾಡೋದಾದ್ರೆ ಒಂದು ಹತ್ತು ನಿಮಿಷದಲ್ಲೇ ಆಗ್ತದೆ. ಇದು ನಾವು ಬೆಲ್ಲದಲ್ಲಿ ಮಾಡೋದಲ್ಲ, ಹೆಲ್ದಿಯಾಗಿರ್ಬೇಕಂತ ನಾನು ಬೆಲ್ಲದಲ್ಲಿ ಮಾಡಿದ್ದು. ಈಗ ನೋಡಿ, ಅದರದ್ದು ನೀರಿನ ಅಂಶ ಎಲ್ಲ ಹೋಗ್ಬೇಕು. ಅದರಲ್ಲಿ ಇದ್ದದ್ದು ಬೆಲ್ಲದ್ದು ನೀರು ಹಾಕ್ತೇವೆ ನಾವು ನಾವು ಅದರದ್ದು. ಈಗ ನೋಡಿ, ಸ್ವಲ್ಪ ಇದು ಡ್ರೈ ಆಗ್ತಾ ಬಂತು. ಈಗ ನಾವು ಉಂಟಲ್ಲ, ಡ್ರೈ ಆಗುವಾಗುವಾಗ ಸ್ವಲ್ಪ ನಾನು ಇದು ಹಾಕ್ತೇನೆ, ಏಲಕ್ಕಿ ಪೌಡ್ರು. ಒಂದು ಸ್ಪೂನ್ನಷ್ಟು ಏಲಕ್ಕಿ ಪೌಡ್ರ್ ಹಾಕಿದೆ. ಈಗ ಒಳ್ಳೇದು ಮಿಕ್ಸ್ ಮಾಡುವ. ಇದು ಲಾಸ್ಟಲ್ಲಿ ಹಾಕಲಿಕ್ಕೆ ನಾವಿನ್ನು ಸ್ವಲ್ಪ ಇನ್ನು ಒಂದು ಐದು ನಿಮಿಷದ ಮಾಡಿದರೆ ಆಯ್ತು, ಫ್ರೈ ಮಾಡಿದರೆ ಆಯಿತು. ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕಲ್ಲ, ಹಾಗಾಗಿ. ಈಗ ಗ್ಯಾಸ್ ಆಫ್ ಮಾಡ್ತೇನೆ. ಆಯಿತು, ಇದು ರೆಡಿ ಆಯಿತು. ಈಗ ನಾವು ಅದು ಪ್ಲೇಟಿಗೆ ಸರ್ವ್ ಇದು ಮಾಡ್ತೇನೆ, ಪ್ಲೇಟಿಗೆ ಹಾಕ್ತೇನೆ ಸೆಟ್ ಮಾಡಲಿಕ್ಕೆ. ಈಗ ನಾನು ಇದನ್ನೆಲ್ಲ ಹಾಕ್ತೇನೆ ಇದಕ್ಕೆ.
ಈಗ ನಾನೊಂದು ಪ್ಲೇಟಿಗೆ ತಟ್ಟೆ ಒಂಥರ ಬೌಲಿಗೆ ಉಂಟಲ್ಲ, ಇದನ್ನು ಘೀಯನ್ನು ಹಾಕಿದ್ದೇನೆ, ತುಪ್ಪವನ್ನು ಹಾಕಿದ್ದೇನೆ. ಈಗ ಇದರಲ್ಲಿ ಪ್ರೆಸ್ ಮಾಡುವ ಹೀಗೆ. ಈಗ ಇದು ಫುಲ್ಲು ತಣ್ಣಗಾದ ಮೇಲೆ ನಮಗೆ ಕಟ್ ಮಾಡಲಿಕ್ಕೆ ಆಗ್ತದೆ. ಫುಲ್ಲು ತಣ್ಣಗಾಗಬೇಕು ಇದು. ಈಗ ನಾನು ತಣ್ಣಗಾಗಲಿಕ್ಕೆ ಬಿಡ್ತೇನೆ. ಎಲ್ಲ ಸೆಟ್ ಮಾಡಿ ಆಯಿತು. ಈಗ ಸ್ವಲ್ಪ ತಣ್ಣಗಾಗಿದೆ. ಆವಾಗ ಆವಾಗ ನಾವು ಉಂಟಲ್ಲ ಒಂದು ನೈಫಿಗೆ ಒಂಚೂರು ತುಪ್ಪ ಇದು ಮಾಡಬೇಕು. ತುಪ್ಪ ಹೀಗೆ ಮಾಡಿ ನಾವೀಗ ಇದಕ್ಕೊಂದು ಕಟ್ಸ್ಕೊಡುವ ಹೀಗೆ. ಇನ್ನೂ ಸಹ ಇದು ತಣ್ಣಗಾಗಲಿಕ್ಕೆ ಉಂಟು, ಫುಲ್ಲು ತಣ್ಣಗಾಗಬೇಕು. ಒಂದು ಒಂದೂವರೆ ಗಂಟೆನಾದರೂ ಬೇಕು ಇದಕ್ಕೆ. ಅದರ ಮೊದಲು ಹೀಗೆ ಕಟ್ಸ್ಕೊಟ್ರೆ ಮತ್ತೆ ತೆಗೆಯುವಾಗ ಸುಲಭ ಆಗ್ತದೆ. ಇನ್ನು ಇದನ್ನು ತಣ್ಣಗಾಗಲಿಕ್ಕೆ ಬಿಡುವ ಸ್ವಲ್ಪ. ಈಗ ನೋಡಿ, ಇದು ಫುಲ್ ತಣ್ಣಗಾಗಿದೆ. ಈಗ ಈಗ ನಾನು ಇದನ್ನು ಸರ್ವಿಂಗ್ ಪ್ಲೇಟಿಗೆ ಹಾಕ್ತೇನೆ. ನೀವು ಸಹ ಮಾಡಿ. ಎರಡೇ ಇಂಗ್ರೀಡಿಯೆಂಟ್ಸಲ್ಲಿ ಕೊಬ್ಬರಿ ಮತ್ತು ಬೆಲ್ಲ. ಎಷ್ಟು ಒಳ್ಳೇದು ಬಂದಿದೆ ನೋಡಿ. ಸ್ವೀಟ್ ತಿನ್ನಲಿಕ್ಕೆ ಅನಿಸಿದರೆ ಈ ಥರ ಎಲ್ಲ ಮಾಡಿ ತಿನ್ಬೋದು. ಸಾಫ್ಟಾಗಿರ್ತದೆ.
ರುಚಿ ರುಚಿಯಾದ ಕೊಬ್ಬರಿ ಮಿಠಾಯಿ ರೆಡಿ ಆಯಿತು. ಈಗ ನಾನು ನಿಮ್ಮ ಎದುರಿಗೆ ಹೀಗೆ ಕಟ್ ಮಾಡ್ತೇನೆ ನೋಡಿ. ನೋಡಿ, ಕಟ್ ಮಾಡುವಾಗ ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಇದನ್ನು ಲಡ್ಡು ಥರ ಸಹ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. Thank you for watching.